Karnataka ರಾಜ್ಯ ರೈತ ಸಂಘಕ್ಕೆ, Karnataka ರಾಜ್ಯ ರೈತ ಸಂಘಕ್ಕೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಕೇಂದ್ರ ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು.
Karnataka ರಾಜ್ಯ ರೈತ ಸಂಘಕ್ಕೆ,
Karnataka ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ
ಜಯವಾಗಲಿ, ಒಗ್ಗಟ್ಟಿರಲಿ.
ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ರೈತರ ವಿರೋಧಿ ಸರ್ಕಾರಕ್ಕೆ ಪ್ರತಿ ಟನ್ನಿಗೆ 1000 ರೂಪಾಯಿ ರೈತರಿಗೆ ಮೋಸ ಮಾಡಿದ ಸರ್ಕಾರಕ್ಕೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಧೋರಣೆಗೆ ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು. ಕಬ್ಬಿಗೆ ಯೋಗ್ಯ ಬೆಲೆ ಕೊಡದ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಬರಲಿ, ಏನೇ ಬರಲಿ, ರೈತರಿಗೆ ಮೋಸ ಮಾಡುತ್ತಿರುವಂತ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಬೆಳೆ ವಿಮೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಕೊಡದಿದ್ದಕ್ಕೆ, ರೈತರಿಗೆ ಬೆಳೆ ವಿಮೆ ಕೊಡದಿದ್ದಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳಿಗೆ
ಬೇಕೇ ಈಡೇರಿಸಿ, ಈಡೇರಿಸಿ. ಪ್ರತಿ ಟನ್ಗೆ 4800 ರೂಪಾಯಿ ನಿಗದಿ ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು,
ಪ್ರತಿ ಟನ್ ಕಬ್ಬಿಗೆ 4800 ರೂಪಾಯಿ ನಿಗದಿ ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು,
ಬೇಕೇ ಬೇಕು.
ಬೇಕು.
ಕಬ್ಬು ಬೆಳೆ ನಿರ್ಲಕ್ಷಿಸುತ್ತಿರುವ ಕಬ್ಬು ಬೆಳೆ ಬೇಡಿಕೆ ಈಡೇರಿಸುವ ಸರ್ಕಾರಕ್ಕೆ ಹೇಳೋ ಧಿಕ್ಕಾರ. ಬೇಕೇ ಬೇಕು. ಪ್ರತಿ ಟನ್
ಏನೇ ಬರಲಿ ಸಕ್ಕರೆಗೆ,
ಧಿಕ್ಕಾರ, ಧಿಕ್ಕಾರ.
ಸಕ್ಕರೆ ಮಂತ್ರಿಗೆ ಏನೇ ಬರಲಿ, ಬೇಕೇ ಬೇಕು.
ಧಿಕ್ಕಾರ.
ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ,
ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ.
ಹಿಂಗ ಆ ಕಡೆಯಿಂದ
ಈಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೈತರ ಜೊತೆ ಚೆಲ್ಲಾಟ ಆಡುವುದನ್ನು ಬಿಡಬೇಕು.
ಯಾಕಂದ್ರೆ ಸತತ 6 ವರ್ಷಗಳಿಂದ ಈಗ ಒಂದು ವರ್ಷಕ್ಕೆ 100 ರೂಪಾಯಿ ಜಾಸ್ತಿ ಮಾಡಿದ್ರೆ 600 ರೂಪಾಯಿ ಆಕೈತಿ. ಇಲ್ಲೇ ಬಾಜು ಮಹಾರಾಷ್ಟ್ರದೊಳಗೆ 3600, 3500 ಫ್ಯಾಕ್ಟ್ರಿ ರೇಟ್ ಕಬ್ಬಿಗೆ ಕೊಡಕತ್ತಾರೆ. ಈಗ ನಮ್ಮ ರಾಜ್ಯದೊಳಗೆ ಎಲ್ಲ ಮಂತ್ರಿಗಳು ಆಮ್ಯಾಗ MLAಗಳು ಫ್ಯಾಕ್ಟ್ರಿನ ಅದಾವು. ಫ್ಯಾಕ್ಟ್ರಿ ಇದ್ದರೂ ಕೂಡ ನಾವು ಕೇಳೋದಿನ 3500 ರೂಪಾಯಿ ಕೊಡಬೇಕಂತ ಬೆಳಗಾವದೊಳಗೆ ದೊಡ್ಡ ಸ್ವಾಮೀಜಿ ಅವ್ರ ನೇತೃತ್ವ, ರೈತ ಸಂಘದ ನೇತೃತ್ವ, ಶಿವನಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗೆ ದೊಡ್ಡ ಪ್ರಮಾಣದ ಹೋರಾಟ ಮಾಡುವಂಥ ಅನಿವಾರ್ಯತೆ ಈಗ ರೈತರಿಗೆ ಬಂದು ಒದಗಿದೆ. ಯಾಕಂದರೆ ಬೆಳೆಗಳು ಯಾವ ಬೆಳೆ ಇಲ್ಲ, ಇರುವಂಥದ್ದು ಒಂದೇ ಈ ಕಬ್ಬಿನ ಬೆಲೆ. ಕಬ್ಬು ಒಂದೇ ರೈತರಿಗೆ ಇದ್ದಿದ್ದು. ಈಗ ಮುಂಗಾರು ಹಿಂಗಾರು ಎಲ್ಲ ಹಾಳಾಗಿ ಹೋಗೈತಿ. ಆದಷ್ಟು ಬೇಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಅದ್ರ ಮನಸ್ಸು ಮಾಡಿ ಈ ಫ್ಯಾಕ್ಟ್ರಿ ಮಾಲಕರ ಜೊತೆ ಒಂದು ಮಾತುಕತೆ ಮಾಡ್ಕಾರ ನಾವು ಏನು ಕೇಳಾಕತ್ತಿದ್ದೀವಿ ರೈತರಿಗೆ ಯೋಗ್ಯ ಬೆಲೆ ಅಂತಂದ್ರೆ 4000 5000 ಏನು ಕೇಳಾಕತ್ತಿಲ್ಲ. ಅವ್ರು 500 ಅಂದ್ರೆ 4 ಆದರೂ ಕೊಡಪ್ಪ ಮುಗಿಸೋನು ಅನ್ನುವಂಥದ್ದು ರೈತರು ಮತ್ತು ಸರ್ಕಾರದ ಒಂದು ರೀತಿ ನಿಯಮಾವಳಿ ಪ್ರಕಾರ ನಮ್ಮ ಜಿಲ್ಲಾಧಿಕಾರಿಗಳು ಮಧ್ಯಸ್ಥಿಕೆ ಒಳಗೆ ಒಂದು ಮಾಡುವಂಥ ಕೆಲಸವನ್ನು ಜಿಲ್ಲಾಧಿಕಾರಿಗಳು ಮಾಡಿದರು. ಈಗ ಇಷ್ಟು ದಿನ ಆದರೂ 4000ಕ್ಕೂ ಅವ್ರು ಒಪ್ಪದಂಥ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕಾದ್ರೆ ಇನ್ನೂ ಲಕ್ಷಾಂತರ ರೈತರು ಇನ್ನೂ ಸೇರೋ ನಿರೀಕ್ಷೆ ಐತಿ. ಅಲ್ಲಿ ಮಾಡ್ತಕ್ಕಂಥ ರೈತರಿಗೆ ನಾವು ಧಾರವಾಡ ಜಿಲ್ಲಾ ವತಿಯಿಂದ ಇವತ್ತು ಬೆಂಬಲನೂ ಸೂಚಿಸ್ತೇವೆ. ನಾಳೆ ಹೋಗಿ ನಾವು ಅಲ್ಲಿ ಜಾಯಿನ್ ಆಕ್ಕೇವಿ. ಆಮ್ಯಾಗ 27ಕ್ಕೆ ಈಗ ಇದು ರಸ್ತೆ ರೋಕೋ ಮಾಡುವಂಥ ಕಾರ್ಯಕ್ರಮ ಅವ್ರು ಏನು ಹಾಕೊಂಡಿರಲ್ಲ, ನಾವು ಇಲ್ಲಿ ಧಾರವಾಡ ಸಂಪೂರ್ಣ ಬಂದ್ ಮಾಡ್ಕಾರ ಒಂದು ಉಗ್ರ ಹೋರಾಟವನ್ನು ಮಾಡ್ತಾವಂತ ಹೇಳಕ್ಕೆ ನಾನು ಈ ಮೂಲಕ ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಮತ್ತು ಕಾರ್ಖಾನೆ ಮಾಲೀಕರಿಗೆ ಎಚ್ಚರಿಕೆ ಕೊಡಕ್ಕೆ ಬಯಸ್ತೇನೆ. ರಾಜ್ಯ ರೈತ ಸಂಘದ ಉಪಾಧ್ಯಕ್ಷ ನಾಗಪ್ಪ ಉಂಡು.
ಸರ್ಕಾರ ಮತ್ತು ಕೇಂದ್ರ
ಬೆಳಗಾವದಲ್ಲಿ ನಡೀತಕ್ಕಂಥ ಹೋರಾಟ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಕೂಡಿಕಾರ ಒಂದು ಸರ್ಕಾರಗಳಿಗೆ ಬುದ್ಧಿ ಕಲಿಸುವಂಥ ಕಾರ್ಯಕ್ರಮವನ್ನು ರೈತರು ಹಾಕೋತಾರು.
ಸರ್ಕಾರ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಮೇಲೆ ಹಾಕತೈತಿ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಮೇಲೆ ಹಾಕುವಂಥ MRP rate ಕೇಂದ್ರ ಮಾಡ್ಬೇಕನ್ನುವಂಥ ರೀತಿ ಐತಿ. ಇವತ್ತ ಫ್ಯಾಕ್ಟ್ರಿ 3050 ರೂಪಾಯಿ ಕೊಡ್ತಂತ ಒಪ್ಪುವಂಥ ಟೈಮ್ದಾಗ ರೈತರು ನಾವು ಸಂಧಾನಕ್ಕೆ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು, ಬೆಳಗಾವಿ ಜಿಲ್ಲಾಧಿಕಾರಿಗಳು ಬಂದಾಗ 3400ಕ್ಕೂ ನಾವು ಒಪ್ಪಂದ ಆಗ್ಬೇಕಂತ ರೀತಿ ಅವತ್ತು ಇಲ್ಲಿ ನಮ್ಮ ಏನು ಮುರುಗಿ ಇದ್ರೊಳಗೆ ಅಲ್ಲಿ ನಾವು ಒಪ್ಪಂದ ಆಗ್ಬೇಕನ್ನುವಂಥ ರೀತಿ ಇತ್ತು.
ಈಗ 6 ವರ್ಷಗಳಿಂದ ಒಂದು ವರ್ಷಕ್ಕೆ ಇವರು ಒಂದು 100 ರೂಪಾಯಿ ಜಾಸ್ತಿ ಮಾಡಿದ್ರು ಕೂಡ 5 ಆಗಲಿ 600 ಆಗಲಿ ಜಾಸ್ತಿ ಆಕೈತಿ, 3600 ಆಕೈತಿ. ಇವ್ರು ರೈತರನ್ನ ನಿರ್ಲಕ್ಷ್ಯ ಮಾಡಿ ಇವರು ಕೇಳಿ ಪಡೆಯುವಂಥ ಪರಿಸ್ಥಿತಿ, ಭಿಕ್ಷಾ ಆಡುವಂಥ ಪರಿಸ್ಥಿತಿ ರೈತರಿಗೆ ಬಂದೈತಿ. ಯಾಕಂದ್ರೆ ರೈತರ ದೇಶದ ಬೆನ್ನೆಲುಬು ಅನ್ನುವಂಥದ್ದು ಇವರಲ್ಲಿ ಎಷ್ಟಕ್ಕೂ ಕಾಳಜಿ ಇಲ್ಲ.
ಅದನ್ನು ಕೂಡ ಇವತ್ತು ಹಾಳು ಮಾಡಿರ್ತಕ್ಕಂಥ ಸಕ್ರಿ ಸಚಿವರು ಮತ್ತು ಈ ಏನು ಉಸ್ತುವಾರಿ ಮಿನಿಸ್ಟ್ರು, ಅಲ್ಲಿ ಉಸ್ತುವಾರಿ ಮಿನಿಸ್ಟರ್ನು ಹಾಳು ಮಾಡಿದ್ದಾರೆ.
ಆದ ಕಾರಣ ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಇನ್ನು ಮುಂದೆ ಉಗ್ರ ಹೋರಾಟವನ್ನು ನಾವು ಮಾಡುವಂಥ ರೈತ ಸಂಘಗಳ ಎಲ್ಲ ಒಕ್ಕೂಟದಲ್ಲಿ ಉಗ್ರ ಹೋರಾಟಗಳನ್ನು ಮಾಡುವಂಥ ಕಾರ್ಯಕ್ರಮಗಳು ಹಾಕೋತೇವೆ.
ಇವತ್ತು ಅಲ್ಲಿ ಸ್ಪಂದಿಸ್ತಾ ಇಲ್ಲ, ಅಲ್ಲಿ ಹೋಗ್ತಾ ಇಲ್ಲ. ಅದಕ್ಕೆ ನಿರಂತರವಾಗಿ 50,000 40,000 ದಿನ ಊಟ ಉಪಚಾರ ಎಲ್ಲ ರೀತಿಯಿಂದ ಅಲ್ಲಿ ರೈತರು ಬಂದು ನಿರಂತರವಾಗಿ ಯಾವ್ದಾರ ಒಂದು ರೈತರಿಗೆ ಯಾವುದೇ ಥರದ ಅನ್ಯಾಯ ಆಗೈತೆ ಅಂತಂದ್ರೆ ಇವತ್ತು ರಾಜ್ಯ ಸರ್ಕಾರ ಹೊಣೆಗಾರಿಕೆ ಆಗ್ತೈತಿ.
ನಾನು ಈ ಫ್ಯಾಕ್ಟ್ರಿ ಮಾಲಕರಿಗಾಗಲಿ, ನಮ್ಮ DCಗಾಗಲಿ, ಈ ಫ್ಯಾಕ್ಟ್ರಿ ಮಾಲಕರಿಗೆ ನಾವು ಈ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡೋದೇನೆಂದ್ರೆ 3600 ಬೇಡಿಕೆ ಇತ್ತು.
ದಯವಿಟ್ಟು ಇವತ್ತು ನಮ್ಮನ್ನು ರೊಚ್ಚಿಗೆ ಎಬ್ಬಿಸ್ಬೇಡ್ರಿ. ಧಾರವಾಡ ಜಿಲ್ಲಾದಾಗ ರೊಚ್ಚಿಗೆ ಎಬ್ಸಿರಿ ಅಂತ ಧಾರವಾಡ ಇಡೀ ಧಾರವಾಡ ಜಿಲ್ಲೆ ಎಲ್ಲ ಮತ್ತು ಏಕ ಕಂಟಿನ್ಯೂ ಪ್ರಾರ್ಥ ಆಗ್ತೈತಿ.
ಈಗ 3200 ರೂಪಾಯಿಗೆ ಜಿಲ್ಲಾಧಿಕಾರಿ ಅವರ ನೇತೃತ್ವದೊಳಗೆ 2000 ಕೊಡ್ತೈತಿ.
ಮತ್ತು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ಬೇಕನ್ನುವಂಥ ಸ್ಥಿತಿ ನಿರ್ಮಾಣ ಆಗುವಂಥ ಕೆಲಸ ಮಾಡಬೇಡ್ರಿ.
ಇನ್ನು 2000 ಕೊಟ್ರೆ ಈಗ ಮುಗಿಸ್ತೇವೆ ಅನ್ನುವಂಥದ್ದು ಒಂದು ವಿಚಾರ ರೈತರಲ್ಲಿ ಬಂದೈತಿ.
ಇವತ್ತು ಗಡುವು ಐತಿ. ಇವತ್ತಿನ ಚಂದಿರೊಳಗೆ ಸಂಧಾನಕ್ಕಾಗಿ ಯಾವ್ದಾರ ರೀತಿ ಒಳಗೆ ಹೊಂದಿಸುವಂಥ ರೀತಿ ರಾಜ್ಯದ ಸಚಿವರು
ಮುಗಿಸ್ತೇ ಹೋದ್ರೆ ನಾವು ಇನ್ನು ಉಗ್ರ ಹೋರಾಟಕ್ಕೆ ನಾವು ಅಲ್ಲಿ ಬೆಂಬಲನೂ ಕೊಡ್ತೇವೆ.
ಸಕ್ರಿ ಸಚಿವರು ಇವರೆಲ್ಲರೂ ಕೂಡಿ ಒಂದು ಹೊಂದಾಣಿಕೆ ಮಾಡಿ ಏನ ಭಾಳರಾಗಿಲ್ಲ, 3200 ನಾವು 500 ಏನೊಂದು ಹೊಂದಾಣಿಕೆ ಮಾಡಿ ಮುಗಿಯುವಂಥ ಸ್ಥಿತಿ ಐತಿ.
ಸಂಘದಿಂದ ಹೋಗಿ ನಾವು ಅಲ್ಲಿ ರೈತ ಸಂಘಟನೆ ಒಳಗೆ ಅಲ್ಲಿ ಹೆಚ್ಚಿನ ಪ್ರಮಾಣ ನಾವು ಹೋರಾಟ ಮಾಡ್ತೇವೆ ಅಂತ ಹೇಳ್ತಾರೆ. ನಾವು ಈಗ ಇನ್ನೂ 200 ರೂಪಾಯಿ ಅಂದ್ರೆ 3400 ರೂಪಾಯಿ ಒಪ್ಪಿಗೆ ಐತ್ರಿ ರೈತರದ್ದು.
ಅದಕ್ಕೆ ಮಾಡ್ಬೇಕನ್ನುವಂಥ ರೀತಿ ಇವತ್ತು ಹೇಳಕ್ಕೆ ಇಷ್ಟಪಡ್ತೇನೆ.
3500 ಮೊದಲಿತ್ತು, 100 ರೂಪಾಯಿ ಅವರು ಈಗ ಕಡಿಮೆ ಆಗ್ಯಾವ.
ವೀರಣ್ಣ ಬಳಿಗಾರ್, ರೈತ ಸಂಘ ಜಿಲ್ಲಾ ಪ್ರೆಸಿಡೆಂಟ್.